ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶಬ್ರಿನ್ ತಾಜ್. ಮೊದಲಿಗೆ ಹೆಡ್ಲೈನ್ಸ್.
ಅಮಾನಿ ಗೋಪಾಲಕೃಷ್ಣ ಕೆರೆಯಲ್ಲಿ ಲಕ್ಷಾಂತರ ಮೀನುಗಳ ಮಾರಣ ಹೋಮ, ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ. ಬಾಳು ಕೊಡುವುದಾಗಿ ಮಹಿಳೆಗೆ ಮೋಸ ಮಾಡಿದ ಖದೀಮ, ನ್ಯಾಯಕ್ಕಾಗಿ ಧರಣಿ ಕುಳಿತ ದಲಿತ ಮಹಿಳೆ. ನನ್ನ ರಾಜಕೀಯ ಜೀವನ ಪ್ರಾರಂಭವಾಗಿದ್ದು ಕಾಂಗ್ರೆಸ್ನಲ್ಲೇ, ಅಂತ್ಯವೂ ಕಾಂಗ್ರೆಸ್ನಲ್ಲೇ, ಮಾಜಿ C M doctor M Veerappa Moily.
H N valley ನೀರು ಹರಿಯುತ್ತಿರುವ Chikkaballapur ಅಮಾನಿ ಗೋಪಾಲಕೃಷ್ಣ ಕೆರೆಯಲ್ಲಿ ಲಕ್ಷಾಂತರ ಮೀನುಗಳು ರಾಶಿ ರಾಶಿಯಾಗಿ ಸತ್ತು ಬಿದ್ದಿದ್ದು, ನೀರು ಹರಿಯುವ ಕಾಲುವೆಗಳತ್ತ ನುಗ್ಗಿವೆ. ಅಗಲಗುರ್ಕಿಯಿಂದ ಕೆರೆ ಕಡೆ ಹೋಗುವ ರಸ್ತೆಯಲ್ಲಿ ಗಬ್ಬು ನಾರುತ್ತಿದ್ದು, ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಸ್ಥಳೀಯರು ಆರೋಪ ಮಾಡಿದ್ದಾರೆ. ಬೆಂಗಳೂರು ಹೆಚ್ಎನ್ ವ್ಯಾಲಿ ನೀರು Chikkaballapur ಬತ್ತಿದ ಕೆರೆಗಳಿಗೆ ಹರಿಸಿ ಅಂತರ್ಜಲ ಹೆಚ್ಚಿಸಲಾಗ್ತಿದೆ ಅನ್ನೋ ಸಂತಸ ಒಂದು ಕಡೆ ಇದ್ರೆ, ಮತ್ತೊಂದು ಕಡೆ ಕಲುಷಿತ ನೀರು ಕೆರೆಗಳಲ್ಲಿ ವಾಸಿಸೋ ಅದೆಷ್ಟೋ ಜಲಚರಿಗಳಿಗೆ ಗಂಡಾಂತರ ತಂದೊಡ್ಡಿದೆ. ತ್ಯಾಜ್ಯ ನೀರು ಸಂಗ್ರಹಿಸುತ್ತಿರುವ ಕೆರೆಗಳ ಅಕ್ಕಪಕ್ಕದ ಗ್ರಾಮಗಳಿಗೆ ಹೇರಳವಾದ ಸೊಳ್ಳೆಗಳು, ಕೀಟಗಳ ಬಾಧೆ ಹೆಚ್ಚಾಗ್ತಿದೆ. ಕೆರೆಯು ಡ್ರೈಲ್ಯಾಂಡ್ಗಳಲ್ಲಿ ಗಬ್ಬು ನಾರುತ್ತಿದೆ. ಚಳಿಗಾಲ ಬಂದ್ರೆ ಚಳಿ, ಬೇಸಿಗೆ ಬಂದ್ರೆ ಹುಳು ಉಪ್ಪಡಿಗಳ ಕಾಟ ಅನ್ನುವಂತಾಗಿದೆ. ಆಗಾಗ ಮೀನುಗಳು ಸತ್ತು ಆತಂಕ ಸೃಷ್ಟಿಸುತ್ತಿವೆ. ನಗರಕ್ಕೆ ಅಂಟಿಕೊಂಡಿರುವ ಅಮಾನಿ ಗೋಪಾಲಕೃಷ್ಣ ಕೆರೆಯಲ್ಲಿ ಈ ಹಿಂದೆಯೂ ಸಾವಿರಾರು ಮೀನುಗಳು ಸತ್ತು ಸುದ್ದಿಯಾಗಿತ್ತು. ಈಗ ಅಗಲಗುರ್ಕಿ ಕಡೆ ಲಕ್ಷಾಂತರ ಮೀನುಗಳು ಸತ್ತು ರಾಶಿ ರಾಶಿ ಗೋಚರಿಸುತ್ತಿವೆ. ರಸ್ತೆಯಲ್ಲಿ ಓಡಾಡೋ ಜನರಂತೂ ಮೂಗು ಮುಚ್ಚಿಕೊಂಡೇ ಓಡಾಡುವಂತಾಗಿದೆ ಎಂದು ರೈತ ಮುಕುಂದ ಗರಮಾಗಿದ್ದು, ಸಣ್ಣ ನೀರಾವರಿ ಇಲಾಖಾ ಅಧಿಕಾರಿಗಳಾಗ್ಲಿ ಬರುತ್ತಿಲ್ಲ, ನೋಡ್ತಿಲ್ಲ, ನಮಗಂತೂ ನಿತ್ಯ ನರಕ ಅನುಭವಿಸುವಂತಾಗಿದೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಇಲ್ಲಿ ಕೆರೆ ನೀರೆಲ್ಲ ಬರ್ತದೆ, ಅದನ್ನು ಸರಿಯಾಗಿ ಸಂಸ್ಕರಿಸಿದಾರೋ ಇಲ್ವೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ವಾಸನೆ, ಇಲ್ಲಿ ಓಡಾಡೋಕ್ಕೂ ಆಗಲ್ಲ. ಮೀನುಗಳು ಸಾವಿರಾರು ಮೀನುಗಳು ಸತ್ತಿದೆ. ಎಲ್ಲ ಸ್ಮೆಲ್ಲು, ಆ ಸ್ಮೆ ಈ ತೋಡಲ್ಲಿ ಕೆಲಸ ಮಾಡೋಕ್ಕೂ ಆಗಲ್ಲ, ಈ ಕಡೆ ಓಡಾಡೋಕ್ಕೂ ಆಗಲ್ಲ, ಹಂಗಾಗ್ಬಿಟ್ಟಿದೆ. ಈ ಕಡೆ ಬೈಪಾಸಲ್ಲಿ ಹೋಗದೆ ಈ ಕಡೆ ಹಳ್ಳಿಗಳವರೆಲ್ಲ ಹಿಂಗೆ ಟೌನ್ಗೆ ಹೋಗೋದು. ಈ ಕಡೆ ಓಡಾಡೋಕ್ಕೂ ಅಷ್ಟೊಂದು ಅಸಹ್ಯ ಆಗ್ತದೆ, ಅಷ್ಟೊಂದು ಬೇಜಾರಾಗ್ತದೆ ಓಡಾಡೋಕ್ಕೆ. ಅದು ನಮ್ಮ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೋ ಏನು ಅಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಇಂಟ್ರೆಸ್ಟ್ ತೊಗೊಂಡ್ರೆ ನಮಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು. ಸಾವಿರಾರು ಮೀನುಗಳು ಸತ್ತಿದೆಯಲ್ಲ, ಹಾಂ, ಅದ್ರ ಬಗ್ಗೆ ನಮ್ಮ ಯಾವ ಅಧಿಕಾರಿಗಳು ಗಮನ ಕೊಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ, ಏನು ಈ ಅಧಿಕಾರ ಈ ಸರ್ಕಾರ ಇದೆಯೋ ಇಲ್ವೋ ಅಂತಲೇ ಗೊತ್ತಾಗ್ತಾ ಇಲ್ಲ ನಮಗೆ.
K S Narayanaswamy, E news T V, Chikkaballapur. ನೊಂದ ಮಹಿಳೆಯೊಬ್ಬಳು ಮನೆ ಮುಂದೆ ಕುಳಿತು ನ್ಯಾಯಕ್ಕಾಗಿ ಧರಣಿ ನಡೆಸಿ ಗೋಗರೆಯುತ್ತಿರುವ ಮಹಿಳೆ ನ್ಯಾಯ ಬೇಕೆಂದು ನ್ಯಾಯಕ್ಕಾಗಿ ರಸ್ತೆಗಿಳಿದು ನನಗೆ ನ್ಯಾಯ ಕೊಡಿಸಿ ಎಂದು ಅಸಹನೆ ತೋರಿದ ಮಹಿಳೆ ಧರಣಿ ಮಾಡುತ್ತಿರುವುದಾದರೂ ಏಕೆ, ಯಾರಿಗೆ ಅನ್ಯಾಯ ಆಗಿದೆ, ಅನ್ಯಾಯ ಮಾಡಿದವರ ಬಗ್ಗೆ ಫುಲ್ ಡೀಟೇಲ್ಸ್ ನೋಡಿ.
ನ್ಯಾಯ ಬೇಕು ಸರ್ ನಮ್ಗೆ ನೋಡ್ರಿ.
ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಜಯಮಹಲ್ ಲೇಔಟ್ನಲ್ಲಿ ವಾಸವಾಗಿರುವ ಪುರುಷೋತ್ತಮ ಎಂಬ ವ್ಯಕ್ತಿ ಮದುವೆಯಾಗಿ ಎರಡು ಮಕ್ಕಳ ತಾಯಿಯಾದ ದಲಿತ ಮಹಿಳೆಯನ್ನು ಹೆದರಿಸಿ ಬೆದರಿಸಿ ತನ್ನ ತೆಕ್ಕೆಗೆ ಹಾಕಿಕೊಂಡು ಕಳೆದ ಐದು ವರ್ಷದಿಂದ ಬೇರೊಂದು ಮನೆ ಮಾಡಿ ಹೋಗಿ ಬಂದು ಆ ಮಹಿಳೆಯಿಂದ ಸುಮಾರು ಲಕ್ಷಾಂತರ ಹಣ ಪೀಕಿ ಕಡೆಗೆ ಅವಳ ಹತ್ತಿರ ಹಣ ಖಾಲಿಯಾಗಿದೆ ಎಂದು ಗೊತ್ತಾದಾಗ ದೂರ ತಳ್ಳಿ ಮನೆಯಿಂದ ಹೊರಗಟ್ಟಿದ್ದಾನೆ. ಇದೀಗ ಅನ್ಯಾಯಕ್ಕೊಳಗಾದ ಮಹಿಳೆ ಶಾರದಾ ಪುರುಷೋತ್ತಮನ ಮನೆ ಮುಂದೆ ತಮಟೆ ಬಡಿದುಕೊಂಡು ನ್ಯಾಯಕ್ಕಾಗಿ ಧರಣಿ ನಡೆಸಿದ್ದಾಳೆ. ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿರುವ ಮಹಿಳೆ ಶಾರದಾ ಮಾತನಾಡಿ, ಪುರುಷೋತ್ತಮ ಎಂಬುವರು ಕಳೆದ ಐದು ವರ್ಷಗಳ ಹಿಂದೆ ಪರಿಚಯವಾಗಿ ನನ್ನನ್ನು ಹೆದರಿಸಿ ನಮ್ಮ ಮನೆಯಲ್ಲಿ ಗಂಡ ಇಲ್ಲದ ಸಮಯದಲ್ಲಿ ಬಂದು ನೀನು ನನ್ನ ಜೊತೆಯಲ್ಲಿ ಬರಲಿಲ್ಲ ಅಂದ್ರೆ ನಿನ್ನ ಗಂಡನನ್ನು ಮಕ್ಕಳನ್ನ ಸಾಯಿಸೋದಾಗಿ ಹೆದರಿಸಿ ಕಿರುಕುಳ ನೀಡುತ್ತಿದ್ದ. ನಂತರ ನನ್ನನ್ನು ಚಿಕ್ಕಬಳ್ಳಾಪುರ, ವಿಜಯಪುರ, ದೇವನಹಳ್ಳಿಯಲ್ಲಿ ಮನೆ ಮಾಡಿ ಇಟ್ಟು ನನ್ನ ಬಳಿ ಇದ್ದ ಹಣ, ಚಿನ್ನಾಭರಣ ಎಲ್ಲವನ್ನ ಪುಸಲಾಯಿಸಿ ಕಿತ್ತುಕೊಂಡು ಈಗ ನನ್ನನ್ನು ಬೀದಿಗೆ ತಳ್ಳಿದ್ದಾನೆ. ನನಗೆ ನ್ಯಾಯ ಬೇಕು, ನಾನು ಅವರ ಜೊತೆಯಲ್ಲೇ ಇರ್ತೇನೆ, ಇಲ್ಲವಾದ್ರೆ ಅವರ ಮನೆ ಮುಂದೆನೆ ಪ್ರಾಣ ಬಿಡ್ತೇನೆ ಎಂದು ತಮ್ಮ ಸಹಾಯಕತೆಯನ್ನ ತೋಡಿಕೊಂಡಿದ್ದಾರೆ.
ನಾವು ಐದು ವರ್ಷ ಆಯಿತು ಬಂದು. ಚಿಕ್ಕಬಳ್ಳಾಪುರದಾಗ ಒಂದು ವರ್ಷ ಇಕ್ಕಿದ್ರು, ಅಲ್ಲಿಂದ ದೇವನಹಳ್ಳಿಗೆ ಒಂದು ವರ್ಷ ಇಕ್ಕಿದ್ರು. ಅಲ್ಲಿದ್ದಾಗ ನಮ್ಮ ತವ್ರ ಮನೆಗೆ ಒಂದು ಸ್ವಲ್ಪ ದುಡ್ಡು ಬಂತು, ಹತ್ತು ಲಕ್ಷ ದುಡ್ಡು ಕರ್ಕೊಂಬಂದು ಇವರು ತೊಗೊಂಡು ಇಲ್ಲಿ ಸೈಟ್ ತೊಗೊಂಡ್ರು. ಸೈಟ್ ತೊಗೊಂಡು ನನ್ನ ಹೆಸ್ರಾಗ ಇರಲಿ, ನಿನ್ನ ಹೆಸ್ರಿಗೆ ಬೇಡ, ನಿನ್ನ ಡೈವರ್ಸ್ ಆದಮೇಲೆ ಮಾಡಿಕೊಡ್ತೀನಿ ಅಂತೇಳ್ಬಿಟ್ಟು ಅವ್ರ ಹೆಸ್ರಾಗ ಮಾಡಿಕೊಂಡು ಮನೆ ಕಟ್ಟೋದು ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ದೇವ್ ವಿಜಯಪುರಕ್ಕೆ ಬಂದ್ವಿ. ವಿಜಯಪುರದಾಗ ಬಂದಮೇಲೆ ಇಲ್ಲಿ ಮನೆ ಕಟ್ಟೋದು ಸ್ಟಾರ್ಟ್ ಮಾಡಿದ್ವಿ. ಪಾಯ ಹಾಕಿದ್ದು, ಬೋರ್ ಪೂಜೆ ಹಾಕಿ ಮಾಡಿದ್ದೆಲ್ಲ ನಾನೇ ಮಾಡಿದ್ದು. ಮನೆ ಕಟ್ಟಿತು ಎಲ್ಲ ಇವಾಗ ಒಂದು ಹಂತಕ್ಕೆ ಬಂದೈತೆ, ಫಿನಿಶಿಂಗ್ ಲೆವೆಲ್ ಬಂದೈತೆ. ಇವಾಗ ಮನೆ ನೋಡಿಬಿಟ್ಟು ಬೇಡ ಬೇಡ ನನ್ನ ಹತ್ರ ಮತ್ತೆ ನಾ ಮೊನ್ನೆ ನಾಲ್ಕೈದು ತಿಂಗ್ಳಾಗ ನಾಲ್ಕು ಲಕ್ಷ ದುಡ್ಡು ತೊಗೊಂಡವ್ರೆ. ಒಡವೆ ಇಕ್ಕಿ ಕೊಟ್ಟಿದ್ದೀನಿ, ಬ್ಯಾಂಕಾಗ ಇನ್ನೂ ಒಡವೆ ಇಕ್ಕಿದ್ದೀನಿ, ಮನೆಗೆ ಮನೆಗೆ ಒಡವೆ ಐತೆ, ಅದು ಇವರೇ ತೊಗೊಂಡಿರೋದು. ಇವಾಗ ನೋಡ್ರಿ, ಒಂದು ತಿಂಗಳಿಂದ ನಾನು ಗಲಾಟೆಯಾಗಿ ಮನೆಯಿಂದ ಆಚೆ ಹಾಕಿದ್ರು. ಇವರೇ ಗಲಾಟೆ ಮಾಡಿ ಮನೆಯಿಂದ ಆಚೆ ಹಾಕಿದ್ರು. ಫೋನ್ ಮಾಡಿ ಕೇಳಿದ್ರೆ ಬರ್ತೀವಿ ಬರ್ತೀವಿ ಕರ್ಕೊಂಡು ಹೋಗ್ತೀವಿ, ಬೇರೆ ಕಡೆ ಮನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದುವರೆಗೂ ಅಡ್ರೆಸ್ ಇಲ್ಲ ಸರ್. ಎರಡು ತಿಂಗಳಿಂದ ಹಾಕೊಳಕ್ ಬಟ್ಟೆ ಇಲ್ಲ, ಇರೋಕ್ ಮನೆ ಇಲ್ಲ. ಅವ್ರ ಮನೆಗೆ ಇವ್ರ ಮನೆಗೆ ಓಡಾಡ್ತಾ ಇದ್ದೀನಿ.
ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದು ಸರ್. ಇವತ್ತು ಬಾ, ನಾಳೆ ಬಾ ಅಂತಾರೆ. ಇವ್ರು ಲೋಕಲ್ ಆಗಿರೋ ಸರ್. ನಾನು ನಮ್ಮ ಚಿಕ್ಕಮ್ಮನ ಮನೆಗೆ ಮುಲ್ಬಾಗ್ಲಾಗಿರೋದು. ಅಲ್ಲಿಂದ ಇಲ್ಲಿ ಗಂಟ ಡೈಲಿ ಓಡಾಡ್ತಾ ಇದ್ದೀನಿ.
ಶಾರದಾ ಬೆನ್ನಿಗೆ ದಲಿತ ಸಂಘಟನೆಗಳ ಮತ್ತು ಕೆಲ ಮಹಿಳೆಯರು ನಿಂತು ವಿಜಯಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದು, ಪೊಲೀಸರು ಪುರುಷೋತ್ತಮನಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಹೈದರ್ ಸಾಬಿ, ನ್ಯೂಸ್ ಟಿವಿ, ದೇವನಹಳ್ಳಿ. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ. ಉತ್ತಮ ಪರಿಸರದಲ್ಲಿ ಪ್ರಶಾಂತವಾದ ಸ್ಥಳದಲ್ಲಿ ಸುಸಜ್ಜಿತ ವಾಸೋಪಯೋಗಿ ಬಡಾವಣೆ ನಿರ್ಮಾಣವಾಗಿದೆ. ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಗೆ ಸೇರಿದ ವಾರ್ಡ್ ನಂಬರ್ ಹದಿನಾಲ್ಕರ ಕಂದವಾರ ಬಳಿ ಪ್ರತಿಷ್ಠಿತ ಮಾರ್ಕ್ ವೆಸ್ಟಾ ಸಂಸ್ಥೆ ನಿರ್ಮಿಸಿದ್ದು, ನಗರ ಯೋಜನೆ ಪ್ರಾಧಿಕಾರದಿಂದ ಅನುಮೋದಿಸಲ್ಪಟ್ಟಿರುವ ಎರಡನೇ ಹಂತದ ನಿವೇಶನಗಳು ಮಾರಾಟಕ್ಕೆ ಲಭ್ಯವಿದೆ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಖರೀದಿಸಿ.
ಈಗ ಒಂದು ನಾಲ್ಕು ವರ್ಷದ ಕೆಳಗೆ ನನ್ನ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವು, ಎದೆ ನೋವು, ಮಸಲ್ಸ್ ನೋವು, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ ನೂರೆಂಬತ್ತು ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ನಮ್ಮ ಐತಿಹಾಸಿಕ ನಂದಿಗಿರಿಧಾಮದ ನಾಡು, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ತವರೂರು ಇನ್ನಷ್ಟು ಸುಂದರವಾಗಲಿದೆ. ಹೇಗೆ ಅಂತೀರಾ? ಶ್ರೀ ನಂದಿನಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ರವರ ಮೂರನೇ ಶೋರೂಮ್ ಇದೀಗ ನಮ್ಮ ಚಿಕ್ಕಬಳ್ಳಾಪುರದ ಗಂಗಮ್ಮಗುಡಿ ರಸ್ತೆಯಲ್ಲಿ ಆರಂಭವಾಗಲಿದೆ. ಹಿಂದೆಂದೂ ಕಾಣದ ಲೇಟೆಸ್ಟ್ ಟ್ರೆಂಡ್ಸ್, ಹಲವಾರು ಡಿಸೈನ್ಸ್ ಮತ್ತು ಅದ್ಭುತ ಸಿಲ್ಕ್ ಸ್ಯಾರಿಗಳ ಕಲೆಕ್ಷನ್ ವಿಶಾಲವಾದ ಮೂರು ಮಹಡಿಗಳಲ್ಲಿ. ಇದು ಟ್ರೆಡಿಷನ್ ಮತ್ತು ಸ್ಟೈಲ್ನ ಪರ್ಫೆಕ್ಟ್ ಸಂಧಾನ.
Shri Nandini Silks, Gangammagudi Road, Chikkaballapur.
ನಾನು ಇರ್ತೀನಿ, ನೀವು ಬನ್ನಿ, ನಿಮ್ಮವ್ರನ್ನೆಲ್ಲ ಕರ್ಕೊಂಬನ್ನಿ. ಬರ್ತೀರಾ ತಾನೇ?
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಜೆಡಿಎಸ್ ಕಾಂಗ್ರೆಸ್ ಮೈತ್ರಿಯಿಂದಲೇ ನಾನು ಕಳೆದ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸೋತಿದ್ದೆ. ಉಳಿದಂತೆ ಎರಡು ಬಾರಿ ನಾನು ಸಂಸದನಾಗಿ ಆಯ್ಕೆಯಾಗಿದ್ದೇನೆ. ಈಗ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿರುವ ಜೆಡಿಎಸ್ ಪಕ್ಷವೂ ಅಷ್ಟೇ ಶಾಶ್ವತ ಮೈತ್ರಿಯಾಗೋಲ್ಲ. ಈಗಾಗಲೇ ಮೈತ್ರಿಯಲ್ಲಿ ಬಿರುಕು ಬಿಟ್ಟಿದೆ. ಅದಕ್ಕೆ ಮೊನ್ನೆ ಕುಮಾರಸ್ವಾಮಿ ಹೇಳಿಕೆಯೇ ಉದಾಹರಣೆ ಎಂದು ವೀರಪ್ಪ ಮೊಯ್ಲಿ ವಿಮರ್ಶೆ ಮಾಡಿದರು.
ಈ ಮಾಧ್ಯಮ ಮಿತ್ರರು ಏನು ಬಂದಿದ್ದೀರಿ, ತಮ್ಮೆಲ್ಲರಿಗೂ ಸಹ ನಮ್ಮ ಪಕ್ಷ.
ಮಾಜಿ ಸಂಸದ ವೀರಪ್ಪ ಮೊಯ್ಲಿ ತಮ್ಮ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಹಲವು ವಿಚಾರಗಳ ಬಗ್ಗೆ ಮಾತನಾಡಿದರು. ಬಿಜೆಪಿ ಜೆಡಿಎಸ್ ಮೈತ್ರಿ ಯಶಸ್ವಿ ಆಗೋದಿಲ್ಲ ಎಂದು ಹೇಳಿದ ಅವರು, ಚಿಕ್ಕಬಳ್ಳಾಪುರ ಸಂಸದನಾಗಿ ತಾನು ಕೈಗೊಂಡ ಅಭಿವೃದ್ಧಿ ಕಾಮಗಾರಿಗಳ ಮೆಲುಕು ಹಾಕಿದ್ರು. ನಾನು ರಾಜಕೀಯ ಜೀವನ ಆರಂಭಿಸಿದ್ದೇ ಕಾಂಗ್ರೆಸ್ನಲ್ಲಿ, ಅಂತ್ಯವಾಗೋದು ಕಾಂಗ್ರೆಸ್ನಲ್ಲೇ. ಈ ಹಿಂದೆ ಟಿಎಂಸಿಯಿಂದ ರಾಜ್ಯಸಭೆ ಸ್ಥಾನ ಆಫರ್ ಬಂದಾಗಲೂ ತಿರಸ್ಕರಿಸಿದ್ದೇನೆ. ಸೋತ ಮೇಲೆ ಪಕ್ಷ ಬಿಟ್ಟು ಹೋದವರು ಬಹಳಷ್ಟು ಮುಖಂಡರುಗಳಿದ್ದಾರೆ. ನಾನು ಹೋಗಿಲ್ಲ. ಪಕ್ಷದಲ್ಲಿ ನಾನು ಟಿಕೆಟ್ ಬೇಡಿಕೊಂಡು ಪಡೆಯುವ ಅಗತ್ಯ ಇಲ್ಲ.
ಒಬಿಸಿ ಅಂತ್ಯ ಜಾತಿ ಆಧಾರದಲ್ಲೂ ಟಿಕೆಟ್ ಕೇಳೋಲ್ಲ ಎಂದು ರಕ್ಷಾರಾಮಯ್ಯ ಹೆಸರು ಹೇಳದೆ ಟೀಕಿಸಿದ್ರು. ನಾನು ಎಲ್ಲ ಮಾಫಿಯಾಗಳ ವಿರುದ್ಧ ಇದ್ದವನು. ನನ್ನನ್ನು ಅನೇಕ ಬಾರಿ ಕೊಲೆ ಮಾಡಲು ಪ್ರಯತ್ನಗಳು ನಡೆದಿದ್ವು. ಆಗಲೇ ನಾನು ಏನಕ್ಕೂ ಭಯ ಬೀಳಲಿಲ್ಲ. ಈಗ ಯಾಕೆ ಭಯ ಬೀಳಲಿ ಹೇಳಿ ಎಂದು ತನ್ನ ವಿರೋಧಿಗಳಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದ್ದಾರೆ.
ಹಿಂದೆ ನಾನು ನಿಷ್ಠೆಯಲ್ಲಿ ಕೆಲಸ ಮಾಡಿದ್ದೇನೆ. ಅನೇಕ ಬಾರಿ, ಒಂದು ಬಾರಿ ನನಗೆ ಒಂದು ಆಫರ್ ಬಂತು, ಇಲ್ಲಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯನ್ನು ರಾಜ್ಯಸಭಾ ಮೆಂಬರ್ ಮಾಡಲಿಕ್ಕೆ ನೀವು ಆಫರ್ ಮಾಡಿದರೆ ನನಗೆ thanks, ಅದು ನನಗೆ ಬೇಡ ಅಂತೇಳಿ ಹೋಯಿತು. ಆದ್ದರಿಂದ ನಾನು ಲೋಕಸಭೆ ಚುನಾವಣೆಗೆ ನಿಲ್ಲಬೇಕು ಅಂತೇಳಿ ಈ ಬಾರಿ ಕೂಡ ನಾನು ಸ್ಪಷ್ಟವಾಗಿ ನಮ್ಮ ಮುಖಂಡರು ಶಾಸಕರು ಬಂದಾಗ ಮಾಡಿದ್ದೆ.
ಕ್ಯಾಮರಾಮನ್ ಅಂಬರೀಶ್ ಜೊತೆ K S Narayanaswamy, E news T V, Chikkaballapur.
ಸಂದರ್ಭದಲ್ಲಿ ಈ ಒಂದು ಪ್ರೆಸ್ ಮೀಟಿಂಗ್ ಬಂದಿರ್ತಕ್ಕಂಥ ಬಂದಿರ್ತಕ್ಕಂಥದ್ದು.
J D S ಪಕ್ಷ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಳ್ಳದೆ ಸ್ವತಂತ್ರವಾಗಿ ಸ್ಪರ್ಧಿಸಿದರೆ ಆರಾಮವಾಗಿ ಐದಾರು ಸೀಟು ಗೆಲ್ಲುತ್ತಿದ್ದೆವು. ಆದರೆ ಕುಮಾರಸ್ವಾಮಿ ನರೇಂದ್ರ ಮೋದಿಯನ್ನ ಮತ್ತೆ ಪ್ರಧಾನಿ ಮಾಡಬೇಕೆಂಬ ಒಂದೇ ಉದ್ದೇಶದಿಂದ ಮೈತ್ರಿ ಮಾಡಿಕೊಂಡಿದ್ದಾರೆ. ಇದರಿಂದ ರಾಜ್ಯದಲ್ಲಿ ಬಿಜೆಪಿಗೆ ಹದಿನೈದು ಸೀಟು ಗೆಲ್ಲಲು ಸಹಾಯವಾಗುತ್ತದೆ ಎಂದ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ, ಹೃದಯ ಶಸ್ತ್ರಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಾಗಿರುವ ಕುಮಾರಸ್ವಾಮಿ ಅವರು ಶೀಘ್ರ ಗುಣಮುಖರಾಗಿ ಬರಲಿ ಎಂದು ಬಲಮುರಿ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಿದ್ದೇವೆ ಎಂದರು.
ನಾನು ಸುಧಾಕರ್ ವೈರಿಗಳಲ್ಲ.
ಜೆಡಿಎಸ್ ವರಿಷ್ಠ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಮೂರನೇ ಬಾರಿ ಹೃದಯ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದು, ಅವರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನಡೆದು ಶೀಘ್ರ ಗುಣಮುಖರಾಗಿ ಹೊರಗೆ ಬರಲಿ ಎಂದು ಜೆಡಿಎಸ್ ಕಾರ್ಯಕರ್ತರು ಬಲಮುರಿ ಗಣಪತಿಗೆ ವಿಶೇಷ ಪೂಜೆ ಸಲ್ಲಿಸಿ ತೆಂಗಿನಕಾಯಿ ಹೊಡೆದು ಅನ್ನ ಸಂತರ್ಪಣೆ ಮಾಡಿ ಪ್ರಾರ್ಥನೆ ಸಲ್ಲಿಸಿದರು. ಈ ವೇಳೆ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಮಾತನಾಡಿ, ಚೆನ್ನೈ ಅಪೋಲೋ ಆಸ್ಪತ್ರೆಯಲ್ಲಿ ಅಮೆರಿಕದ ವೈದ್ಯರ ತಂಡದಿಂದ ಇಂದು ಹೃದಯ ಶಸ್ತ್ರಚಿಕಿತ್ಸೆ ನಡೆದಿದ್ದು, ಎರಡು ದಿನ ವಿಶ್ರಾಂತಿ ಪಡೆದು ವಾಪಸ್ಸಾಗಲಿದ್ದಾರೆ ಎಂದರು. ಚಿಕ್ಕಬಳ್ಳಾಪುರದಲ್ಲಿ ಒಂದು ವೇಳೆ ಡಾಕ್ಟರ್ ಕೆ ಸುಧಾಕರ್ಗೆ ಟಿಕೆಟ್ ಸಿಕ್ಕರೆ ಮೈತ್ರಿ ಅಭ್ಯರ್ಥಿ ಎಂದು ಗೆಲ್ಲಿಸುವ ಕೆಲಸ ಮಾಡುತ್ತೇವೆ. ಅವರು ನನಗೆ ವಿರೋಧಿಯಲ್ಲ, ಪ್ರತಿಸ್ಪರ್ಧಿಗಳಾಗಿದ್ದೆವು ಎಂದು ಸಮರ್ಥಿಸಿಕೊಂಡರು.
ನಮ್ಮ ಹೆಚ್ಚಿನ ನಾಯಕರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರಿಗೆ ಚೆನ್ನೈಯಲ್ಲಿ ಮೂರನೇ ಬಾರಿ ಹೃದಯ ಶಸ್ತ್ರಚಿಕಿತ್ಸೆ ಆಗ್ತಾ ಇದೆ. ಅವರಿಗೆ ಭಗವಂತ ಹೆಚ್ಚಿನ ಆಯಸ್ಸನ್ನು ಕೊಟ್ಟು, ಆರೋಗ್ಯವನ್ನು ಕೊಟ್ಟು, ಇವತ್ತಿನ ಚಿಕಿತ್ಸೆ ಫಲಕಾರಿಯಾಗಿ ಬೇಗನೆ ಗುಣಮುಖರಾಗಿ ಬಂದು ನಮ್ಮೆಲ್ಲರ ಕರ್ನಾಟಕ ರಾಜ್ಯದ ಸೇವೆ ಮಾಡಲಿಕ್ಕೆ ಅವ್ರಿಗೆ ಶಕ್ತಿಯನ್ನು ಕೊಡಲಿ ಅಂತ ದಯಾಮಯನಾದ ಬಲಮುರಿ ಗಣಪತಿಯಲ್ಲಿ ಬೆಳಗ್ಗೆ ಅಭಿಷೇಕ ಮಾಡಿ ಜೆ ಡಿ ಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಸೇರಿ ಪ್ರಾರ್ಥನೆ ಮಾಡಿದ್ದೇನೆ. ನಾನು ಸುಧಾಕರ್ ವೈರಿಗಳಲ್ಲ, ನೀವು ಅದನ್ನು ತಪ್ಪು ವ್ಯಾಖ್ಯಾನ ಮಾಡ್ತೀರಿ, ಪ್ರತಿಸ್ಪರ್ಧಿಗಳಷ್ಟೇ. ರಾಜಕಾರಣದಲ್ಲಿ ಯಾರು ವೈರಿಗಳಲ್ಲ, ನಾವು ಅವರೇನು ಹೊಡೆದಾಡಿಲ್ಲ, ಬಡದಾಡಿಲ್ಲ. ಅವ್ರದ್ದೊಂದು ಪಕ್ಷ, ನಮ್ದೊಂದು ಪಕ್ಷ. ಈ ಹಿಂದೆ ನಮ್ಮ ಪಕ್ಷದಲ್ಲೇ ಇದ್ದವರು. ಮುಂದಿನ ದಿನಗಳಲ್ಲಿ ಕಾದು ನೋಡಿ, ಅದಕ್ಕೆ ಉತ್ತರ ಸಿಗುತ್ತೆ.
ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ಕೆಎಂ ಮುನೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಸಿ ರಾಜಕಾಂತ್, ಆರ್ಮಟ್ಟಮಪ್ಪ, ಅಂಗರೇಕನಹಳ್ಳಿ ರವಿ, ಮಂಚನಬಲ್ಲೆ ಮಧು, ಅಖಿಲ್ ರೆಡ್ಡಿ, ಬಂಡ್ಲು ಶ್ರೀನಿವಾಸ್, ಅಣ್ಣೆಮ್ಮ, ನಗರಸಭಾ ಸದಸ್ಯ ಸ್ವಾತಿ ಮಂಜುನಾಥ್ ಇತರರು ಹಾಜರಿದ್ದರು. K S Narayanaswamy, E news TV, Chikkaballapur. ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರ ಆರೋಗ್ಯ ಚೇತರಿಕೆಗಾಗಿ ಕೋಲಾರ ನಗರದ ಎಸ್ಎನ್ಆರ್ ಆಸ್ಪತ್ರೆ ವೃತ್ತದ ಸಾಯಿಬಾಬಾ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಮೈತ್ರಿ ಟಿಕೆಟ್ ಆಕಾಂಕ್ಷಿ ಜೆಡಿಎಸ್ ಮುಖಂಡ ಮಲ್ಲೇಶ್ ಬಾಬು ಹಾಗೂ ಸಿಎಂಆರ್ ಶ್ರೀನಾಥ್ ನೇತೃತ್ವದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಕೋಲಾರ ನಗರದ ಸಾಯಿಬಾಬಾ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಸಮಾಜ ಸೇವಕ ಹಾಗೂ ಜೆಡಿಎಸ್ ಮುಖಂಡ ಶ್ರೀನಾಥ್ ಮಾತನಾಡಿ, ಕೋಲಾರದಲ್ಲಿ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಘೋಷಣೆ ಮಾಡ್ತಾರೆ ಎಂಬ ನಂಬಿಕೆ ಇದೆ. ಬಿಜೆಪಿಯವರ ಸಹಮತದೊಂದಿಗೆ ಅವರ ಸಲಹೆ ಸೂಚನೆಗಳ ಮೇರೆಗೆ ಕೆಲಸ ಮಾಡ್ತೇವೆ. ಒಂದು ವೇಳೆ ವರಿಷ್ಠರು ಬಿಜೆಪಿ ಅಭ್ಯರ್ಥಿಗೆ ಟಿಕೆಟ್ ಘೋಷಣೆ ಮಾಡಿದ್ರೂ ಜೆಡಿಎಸ್ನವರು ಎಲ್ಲರೂ ಒಮ್ಮತದಿಂದ ಜೊತೆಗೂಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇವೆ. ಮೈತ್ರಿ ನಿಯಮಗಳಿಗೆ ಒಳಪಟ್ಟು ಮೈತ್ರಿ ಪಾಲನೆ ಮಾಡ್ತೇವೆ. ಜೆಡಿಎಸ್ ಮತ್ತು ಬಿಜೆಪಿ ಒಗ್ಗಟ್ಟಾಗಿದ್ದೇವೆ. ಯಾವುದೇ ಗೊಂದಲ, ಭಿನ್ನ ಅಭಿಪ್ರಾಯಗಳು ಇಲ್ಲ. ನಾವೇ ಅಭ್ಯರ್ಥಿ ಅಂತ ಎಲ್ಲೂ ಹೇಳಿಲ್ಲ. ನಮ್ಮ ಪಕ್ಷಕ್ಕೆ ಟಿಕೆಟ್ ಕೊಡಿ ಎಂದು ಕೇಳಿದ್ದೇವೆ ಎಂದರು.
ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಆಗಬೇಕಂತೇಳಿ ಎಲ್ಲರ ಒಂದು ಅಭಿಪ್ರಾಯ ಆಗಿದೆ. ಕೋಲಾರ, ಮಂಡ್ಯ ಮತ್ತು ಹಾಸನ ಮೂರು ಭಾಗ ಏನು ಕೇಳಿದ್ವಿ ನಾವು ಕೂಡ ಆ ಮೂರು ನಮಗೆ ಸಿಗುತ್ತೆ. ಆ ನಿಟ್ಟಿನಲ್ಲಿ ಒಂದು ಎಲ್ಲರ ಒಮ್ಮತದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಬಿ ಜೆ ಪಿ ಜೊತೆ ನಾವು ಸಹಮತದೊಂದಿಗೆ ಅವರ ಒಂದು ಒಪ್ಪಿಗೆ ಮತ್ತು ನಿರೀಕ್ಷೆಗಳು ಮತ್ತು ಅವರ ಒಂದು ಸಲಹೆ ಸೂಚನೆಗಳ ಮೇರೆಗೆ ನಾವು ಕೂಡ ಚುನಾವಣಾ ಪ್ರಚಾರ ಮಾಡಿ ಜೆ ಡಿ ಎಸ್ ಅಭ್ಯರ್ಥಿ ಕೊಟ್ಟಿದ್ದಾದರೆ ಅತ್ಯುತ್ತಮ ಒಂದು ಅತ್ಯಧಿಕ ಮತಗಳ ಅಂತರಗಳಿಂದ ನಾವು ಗೆಲ್ಲಿಸ್ಕೊಂಬರ್ತೀವಿ ಅಂತ ಹೇಳ್ತಾ, ಜೊತೆಗೆ ಜೊತೆಗೆ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಆದ್ರಿಂದ ನಮ್ಮ ವರಿಷ್ಠರು ಬಿ ಜೆ ಪಿ ಕೊಡಬೇಕಂತ ಒಂದು ತೀರ್ಮಾನ ಆದರೂ ಸಹ ನಾವು ಅದರಲ್ಲಿ ಯಾವುದೇ ಗೊಂದಲಗಳಿಲ್ಲ.
ಜೆಡಿಎಸ್ ಮುಖಂಡರಾದ ಕೋಲಾರ ಲೋಕಸಭೆ ಕ್ಷೇತ್ರದ ಮೈತ್ರಿ ಆಕಾಂಕ್ಷಿ ಮಲ್ಲೇಶ್ ಬಾಬು, ಬಣಕನಹಳ್ಳಿ ನಟರಾಜ್, ವಡಗೂರು ರಾಮು, ಸುಗಟೂರು ವೆಂಕಟಚಲ, ವಡಗೂರು ರಾಕೇಶ್ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಮುಖಂಡರು ಹಾಜರಿದ್ದರು. Satish, E news TV, Kolar. ಮತದಾರರಲ್ಲಿ ಆತ್ಮಸ್ಥೈರ್ಯ ತುಂಬುವ ಉದ್ದೇಶದಿಂದ ಬಿಎಸ್ಎಫ್ ಪ್ಯಾರಾಮಿಲಿಟರಿ ಪಡೆ ಮಾಲೂರು ಪಟ್ಟಣದಲ್ಲಿ ಪಥಸಂಚಲನ ನಡೆಸಿ ಮತದಾನದ ಬಗ್ಗೆ ಅರಿವು ಮೂಡಿಸಿದರು.
ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾರರು ಮತಗಟ್ಟೆಗೆ ನಿರ್ಭೀತಿಯಿಂದ ಆಗಮಿಸಿ ಮತ ಚಲಾವಣೆ ಮಾಡಲು ಮತದಾರರಲ್ಲಿ ಆತ್ಮಸ್ಥೈರ್ಯ ತುಂಬುವ ಉದ್ದೇಶದಿಂದ ಬಿಎಸ್ಎಫ್ ಪ್ಯಾರಾಮಿಲಿಟರಿ ಪಡೆ ಹಾಗೂ ಪಟ್ಟಣದ ಪೊಲೀಸರು ಮಾಲೂರು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ವಸಂತ್ ಹಾಗೂ ಮಾಸ್ತಿ ಪೊಲೀಸ್ ಇನ್ಸ್ಪೆಕ್ಟರ್ ರಾಮಪ್ಪ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ಪಥಸಂಚಲನ ನಡೆಸಿ ಮತದಾನ ಮಾಡುವ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮ್ಪ್ರಸಾದ್, ಅಭಿವೃದ್ಧಿ ಅಧಿಕಾರಿ ಹರೀಂದ್ರ ಗೋಪಾಲ್ ಅವರು ಬಿಎಸ್ಎಫ್ ಯೋಧರಿಗೆ ಗುಲಾಬಿ ಹೂ ನೀಡುವ ಮೂಲಕ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ರಾಮಚಂದ್ರಯ್ಯ, ಮಂಗಳಮ್ಮ, ಎಎಸ್ಐ ಮುನೇಗೌಡ, ಆನಂದ್, ವೆಂಕಟೇಶ್, ಸಿಬ್ಬಂದಿ ಯಶವಂತರಾವ್, ಕಡತೂರು ಮಂಜುನಾಥ್, ರಮೇಶ್, ಕಾರ್ಯದರ್ಶಿ ನಾಗರಾಜ್, ಗುರುಮುಖಂಡ ಎಟಕೋಟಿ ಶಶಿ ಸೇರಿದಂತೆ ಸಿಬ್ಬಂದಿ ಹಾಜರಿದ್ದರು. Keshav, E news TV, Malur. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಮತದಾನ ಪ್ರಕ್ರಿಯೆಗಳಲ್ಲಿ ಭಾಗವಹಿಸುವುದು ಸಂವಿಧಾನಬದ್ಧವಾಗಿ ಎಲ್ಲರಿಗೂ ದೊರೆತ ಒಂದು ಶಕ್ತಿ. ಹಾಗಾಗಿ ಎಲ್ಲರೂ ಸಕ್ರಿಯ ಹಾಗೂ ಕಡ್ಡಾಯವಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತೆ ಸ್ವೀಪ್ ಸಮಿತಿಯ ಶಿಡ್ಲಘಟ್ಟ ತಾಲೂಕು ನೋಡಲ್ ಅಧಿಕಾರಿ ಇಒಜಿ ಮುನಿರಾಜು ಮನವಿ ಮಾಡಿದರು. ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿ ಶಿಡ್ಲಘಟ್ಟ ತಾಲೂಕು ಸ್ವೀಪ್ ಸಮಿತಿಯಿಂದ ಸಾಮಾಜಿಕ ಅರಣ್ಯ ಇಲಾಖೆಯ ಸಹಕಾರದೊಡನೆ ನಾಗರಿಕ ಮತದಾರರಿಗೆ ಸಸಿಗಳನ್ನು ವಿತರಿಸುವ ಮೂಲಕ ಮತದಾನದ ಕುರಿತು ಜನಜಾಗೃತಿ ಮೂಡಿಸಲಾಯಿತು. ಈ ವೇಳೆ ಸ್ವೀಪ್ ಸಮಿತಿಯ ನೋಡಲ್ ಅಧಿಕಾರಿ ಮುನಿರಾಜು ಮಾತನಾಡಿ, ಇದೀಗ ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಅರ್ಹ ಎಲ್ಲ ಮತದಾರರು ತಪ್ಪದೇ ತಮ್ಮ ಸಮೀಪದ ಮತಗಟ್ಟೆಗೆ ಹೋಗಿ ತಮ್ಮ ಇಚ್ಛೆಯಂತೆ ಅಭ್ಯರ್ಥಿಗೆ ಮತ ಹಾಕಿ ಯಾವುದೇ ರೀತಿಯ ಆಮಿಷ, ಆಸೆ, ಯಾರ್ದೋ ಒತ್ತಡಕ್ಕೆ ಮಣಿಯದೆ ಮುಕ್ತವಾಗಿ ಮತ ಹಾಕಿ ಎಂದು ಮನವಿ ಮಾಡಿ ನಾಗರಿಕ ಮತದಾರರಿಗೆ ಸಸಿಗಳನ್ನು ನೀಡಿ ಮನೆ, ತೋಟ, ಹೊಲಗಳಲ್ಲಿ ನೆಟ್ಟು ಪೋಷಿಸುವಂತೆ ಮನವಿ ಮಾಡಿದರು. ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡಿದ ನೆನಪಿಗಾಗಿ ಸಸಿಯನ್ನು ಜೋಪಾನವಾಗಿ ಬೆಳೆಸಿ ಎಂದು ಕೋರಿದರು.
ಒಂದು ಟೈಟಲ್ ಅನ್ನ ಕೊಟ್ಟಿದ್ದೀವಿ. ಅದರಂತೆ ಪ್ರತಿಯೊಬ್ಬರು ಕೂಡ ನಾವು ಅರಿವು ಮೂಡಿಸ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಮತದಾನವನ್ನ ಮಾಡಿ, ಹಾಗೇನೆ ಆ, ಒಂದು ಭ್ರಷ್ಟ ರಹಿತ ಒಂದು ಚುನಾವಣೆ ನಡೀತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಯಾರು ಕೂಡ ಆಸೆ ಆಮಿಷಗಳಿಗೆ ಬಲಿಯಾಗದೆ ಸ್ವ ಇಚ್ಛೆಯಿಂದ ಮತದಾನವನ್ನ ಮಾಡಬೇಕು. ಮತ್ತೆ ಆ ದಿನ ಮತದಾನ ದಿನ ಯಾರು ಕೂಡ ಹೊರಗಡೆ ಹೋಗ್ತಕ್ಕಂಥದ್ದಾಗ್ಲಿ ಅಥವಾ ಬೇರೆ ಪ್ರವಾಸಿ ಸ್ಥಳಗಳಲ್ಲಿ ಹೋಗ್ತಕ್ಕಂಥದ್ದಾಗ್ಲಿ ಮಾಡೋದ್ ಬಿಟ್ಟು ಪ್ರತಿಯೊಬ್ಬರು ಕೂಡ ಏನು ಪ್ರಜಾಪ್ರಭುತ್ವದ ಒಂದು ಮೂಲ ನೆಲೆಗಟ್ಟು ಸಂವಿಧಾನ ಏನಿದೆಯೋ ಆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ನೆಲೆ ಒಂದು ಮತದಾನ ಮಾಡ್ತಕ್ಕಂಥದ್ದು.
ಈ ವೇಳೆ ಶಿಡ್ಲಘಟ್ಟ ನಗರಸಭೆಯ ಪ್ರಭಾರ ಪೌರಾಯುಕ್ತ ಎಂಎಸ್ ರಘುನಾಥ್, ಸಿಡಿಪಿಒ ನವತಾಜ್, ಕಾರ್ಮಿಕ ಇಲಾಖೆಯ ನಿರೀಕ್ಷಕಿ ವಿಜಯಲಕ್ಷ್ಮಿ, ಸಾಮಾಜಿಕ ಅರಣ್ಯ ಇಲಾಖೆ ಅಧಿಕಾರಿ ಎನ್ ನಾಗಾರ್ಜುನ್, ಸುಧಾಕರ್ ಇನ್ನಿತರರು ಹಾಜರಿದ್ದರು. Veerapura Manjunath, E news TV, Sidlaghatta. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಶಿವಶಂಕರ್ ರೆಡ್ಡಿ ಅಂತಿಮ ಪಟ್ಟಿಯಲ್ಲಿ. ಗೌರಿಬಿದನೂರಿನಲ್ಲಿ ಅಭಿಮಾನಿಗಳಿಂದ ಸಂಭ್ರಮಾಚರಣೆ. ಅಮಾನಿ ಗೋಪಾಲಕೃಷ್ಣ ಕೆರೆಯಲ್ಲಿ ಲಕ್ಷಾಂತರ ಮೀನುಗಳ ಮಾರಣ ಹೋಮ. ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ. ಬಾಳು ಕೊಡುವುದಾಗಿ ಮಹಿಳೆಗೆ ಮೋಸ ಮಾಡಿದ ಖದೀಮ, ನ್ಯಾಯಕ್ಕಾಗಿ ಧರಣಿ ಕುಳಿತ ದಲಿತ ಮಹಿಳೆ. ನನ್ನ ರಾಜಕೀಯ ಜೀವನ ಪ್ರಾರಂಭವಾಗಿದ್ದು ಕಾಂಗ್ರೆಸ್ನಲ್ಲೇ, ಅಂತ್ಯವೂ ಕಾಂಗ್ರೆಸ್ನಲ್ಲೇ, ಮಾಜಿ C M doctor M Veerappa Moily.
ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ಜೈನ್ ಮಿಷನ್ ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, ಚಿಕ್ಕಬಳ್ಳಾಪುರ. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ zero eight one five six two nine five one zero eight. ತುರ್ತು ಸಹಾಯವಾಣಿ six three six double four six double four seven zero.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನ್ ಅಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗೆ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮಕ್ಕೆ ಮಾರ್ಚ್ ಇಪ್ಪತ್ತೈದು ಸೋಮವಾರ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಆಗಮಿಸಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ಅಭಿವೃದ್ಧಿ ಕೆಲಸಗಳನ್ನು ವೀಕ್ಷಿಸಲಿದ್ದು, ಗ್ರಾಮ ಮಟ್ಟದಲ್ಲಿ ಜನರೊಂದಿಗೆ ಸಮಾಲೋಚನೆ ನಡೆಸಲಿದ್ದಾರೆ ಎಂದು ಜಾಲಿಗೆ ಗ್ರಾಮ ಪಂಚಾಯಿತಿ ಪಿಡಿಒ ಪ್ರಕಾಶ್ ತಿಳಿಸಿದರು.
ಕಾರ್ಯಕ್ರಮದ ಸಹಯೋಗವನ್ನು ರಾಮಯ್ಯ ಲಾ ಕಾಲೇಜಿನ ವಿದ್ಯಾರ್ಥಿಗಳು ಭಾಗಿಯಾಗಿದ್ದು, ಇದರ ಅಂಗನವಾಡಿ ಜಾಲಿಗೆ ಮತ್ತು ಕಾಮೇನಹಳ್ಳಿ ಗ್ರಾಮದಲ್ಲಿ ಸರ್ವೆ ಮಾಡಿದ್ದು, ಕುಟುಂಬ ಸದಸ್ಯರೊಂದಿಗೆ ಸಂಪೂರ್ಣ ವಿವರಗಳನ್ನು ಪಡೆದುಕೊಳ್ಳಲಿದ್ದಾರೆ ಎಂದರು. ರಾಮಯ್ಯ ಲಾ ಕಾಲೇಜಿನ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತಂಡಗಳನ್ನಾಗಿಸಿಕೊಂಡು ಗ್ರಾಮದ ಕುಟುಂಬಸ್ಥರ ಸದಸ್ಯರನ್ನು ಭೇಟಿ ಮಾಡಿ ಸಂಪೂರ್ಣ ವಿವರಗಳನ್ನು ಕಲೆ ಹಾಕುವುದರ ಮೂಲಕ ಮನೆ ಮನೆ ಭೇಟಿ ನೀಡಿದರು.
ಗೌರಿಬಿದನೂರು ತಾಲೂಕಿನ ವ್ಯಾಪ್ತಿಯಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಅಕ್ರಮ ಸೇಂದಿ ಸಾಗಾಟ ಹಾಗೂ ಟಾಟಾ ಇಂಡಿಕಾ ವಾಹನವನ್ನು ಅಬಕಾರಿ ಇಲಾಖೆಯ ಪೊಲೀಸರು ಜಪ್ತಿ ಮಾಡಿ ಅಕ್ರಮ ಮದ್ಯದ ಸಾಗಾಟ ಆರೋಪದಲ್ಲಿ ಮೊಕದ್ದಮೆ ದಾಖಲಿಸಿದ್ದಾರೆ. ಲೋಕಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಗೌರಿಬಿದನೂರು ತಾಲೂಕು ವ್ಯಾಪ್ತಿಯಲ್ಲಿ ಅಕ್ರಮ ಚಟುವಟಿಕೆಗಳನ್ನು ತಡೆಗಟ್ಟುವ ಸಲುವಾಗಿ ತನಿಖಾ ಕಾರ್ಯಗಳನ್ನು ಚುರುಕುಗೊಳಿಸಿ ದಾಳಿ ನಡೆಸಿದ್ದು, ರಾಜ್ಯದ ಗಡಿಭಾಗ ಆಂಧ್ರದ ಲೇಪಾಕ್ಷಿ ಕಡೆಯಿಂದ ಗೌರಿಬಿದನೂರು ತಾಲೂಕಿನ ನಗರಗೆರೆ ಕಡೆ ಬರ್ತಿದ್ದ ವಾಹನವನ್ನ ತಡೆದು ತಪಾಸಣೆ ನಡೆಸಿದಾಗ ಅಕ್ರಮವಾಗಿ ಸೇಂದಿ ಸಾಗಿಸುತ್ತಿರುವುದು ಪತ್ತೆಯಾಗಿದೆ. ಇಪ್ಪತ್ತೆಂಟು ವರ್ಷದ ತೋಕಲಹಳ್ಳಿಯ ಹರೀಶ್ ನಾಟ ಇಪ್ಪತ್ತೆಂಟು ವರ್ಷದ ತೋಕಲಹಳ್ಳಿಯ ಹರೀಶ್, ವಾಟದ ಹೊಸಹಳ್ಳಿಯ ರಂಗನಾಥ್ ಮೂವತ್ತೆರಡು ವರ್ಷ ಹಾಗೂ ಸಂಜೀವರಾಯನಹಳ್ಳಿಯ ನವೀನ್ ಕುಮಾರ್ ಮೂವತ್ತೈದು ವರ್ಷ ಎಂಬುವರನ್ನ ಬಂಧಿಸಿ ಎಂಟು ಲೀಟರ್ ಸೇಂದಿ ಮತ್ತು ಟಾಟಾ ಇಂಡಿಕಾ ಕಾರು ಸೇರಿ ಒಂದು ಪಾಯಿಂಟ್ ಎಂಟು ಎರಡು ಲಕ್ಷ ರೂಪಾಯಿಗಳನ್ನು ವಶಕ್ಕೆ ಪಡೆಯಲಾಗಿದೆ. ಮತ್ತೊಂದು ಪ್ರಕರಣದಲ್ಲಿ ಮೂವತ್ನಾಲ್ಕು ವರ್ಷದ ನಟರಾಜ್ ಎಂಬಾತನನ್ನ ಬೋಡಬಂಡಹಳ್ಳಿಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ಮದ್ಯವನ್ನ ವಶಪಡಿಸಿಕೊಂಡು ಮೊಕದ್ದಮೆ ದಾಖಲಿಸಿ ನ್ಯಾಯಾಂಗ ತನಿಖೆಗೆ ಒಳಪಡಿಸಲಾಗಿದೆ ಎಂದು ಅಬಕಾರಿ ನಿರೀಕ್ಷಕ ಸಿದ್ದನಾಯಕ ತಿಳಿಸಿದ್ದಾರೆ. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
Chikkaballapur ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಶಿವಶಂಕರ್ ರೆಡ್ಡಿ ಅಂತಿಮ ಪಟ್ಟಿಯಲ್ಲಿ. ಗೌರಿಬಿದನೂರಿನಲ್ಲಿ ಅಭಿಮಾನಿಗಳಿಂದ ಸಂಭ್ರಮಾಚರಣೆ. ಅಮಾನಿ ಗೋಪಾಲಕೃಷ್ಣ ಕೆರೆಯಲ್ಲಿ ಲಕ್ಷಾಂತರ ಮೀನುಗಳ ಮಾರಣ ಹೋಮ. ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ. ಬಾಳು ಕೊಡುವುದಾಗಿ ಮಹಿಳೆಗೆ ಮೋಸ ಮಾಡಿದ ಖದೀಮ, ನ್ಯಾಯಕ್ಕಾಗಿ ಧರಣಿ ಕುಳಿತ ದಲಿತ ಮಹಿಳೆ. ನನ್ನ ರಾಜಕೀಯ ಜೀವನ ಪ್ರಾರಂಭವಾಗಿದ್ದು ಕಾಂಗ್ರೆಸ್ನಲ್ಲೇ, ಅಂತ್ಯವೂ ಕಾಂಗ್ರೆಸ್ನಲ್ಲೇ, ಮಾಜಿ C M doctor M Veerappa Moily.
ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.